ಇತ್ತೀಚೆಗೆ ಹೆಚ್ಚಾಗಿ ನಡೆಯುತ್ತಿರುವ ಸೈಬರ್ ಕ್ರೈಂ ಹಾಗೂ ಡಿಜಿಟಲ್ ಅರೆಸ್ಟ್ಗಳನ್ನು ತಡೆಯಲು ಪೊಲೀಸ್ ಇಲಾಖೆ ನಾನಾ ರೀತಿಯ ಕಾರ್ಯಕ್ರಮಗಳನ್ನು ಮಾಡುತ್ತಿದೆ ಇದೇ ನಿಟ್ಟಿನಲ್ಲಿ ಮಹದೇವಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ಉದಿಯ ನಗರದ ರಾಮಯ್ಯ ರೆಡ್ಡಿ ಬಡಾವಣೆಯಲ್ಲಿ ಹಮ್ಮಿಕೊಂಡಿದ್ದ ಸಾರ್ವಜನಿಕರಿಗೆ ಸೈಬರ್ ಕ್ರೈಂ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು ದುಪ್ಪಟ್ಟು ಹಣ ಆಸೆಗಾಗಿ ವಿದ್ಯಾವಂತರೇ ಸೈಬರ್ ಕ್ರೈಂಗೆ ಬಲಿಯಾಗುತ್ತಿರುವುದು ಶೋಚನೀಯ ಸಾಮಾಜಿಕ ಮಾಧ್ಯಮಗಳು ಹೆಚ್ಚು ಬೆಳವಣಿಗೆ ಹೊಂದುತ್ತಿದ್ದಂತೆ ಡಿಜಿಟಲ್ ಅರೆಸ್ಟ್ ಸೈಬರ್ ಕ್ರೈಮ್ ಸೇರಿದಂತೆ ಹೊಸ ಹೊಸ ರೀತಿಯ ಅಪರಾಧ ಚಟುವಟಿಕೆಗಳು ಕಂಡುಬರುತ್ತಿವೆ ಜನಸಾಮಾನ್ಯರು ತಮ್ಮ ಬದುಕನ್ನ ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಅಪರಿಚಿತ ವ್ಯಕ್ತಿಗಳಿಂದ ವಿಡಿಯೋ ಕಾಲ್ ಸ್ವೀಕರಿಸುವ ಮುನ್ನ ಎಚ್ಚರ ನಕಲಿ ಪೊಲೀಸರು ಡಿಜಿಟಲ್ ಅರೆಸ್ಟ್ ಮಾಡಲು ಮುಂದಾಗಿದ್ದಾರೆ ಇದಕ್ಕೆ ಭಯಪಡುವ ಅಗತ್ಯವಿಲ್ಲ ಸದಾ ನಿಮ್ಮ ಸೇವೆಗೆ ಮುಡಿಪಾಗಿರುವ ಪೊಲೀಸ್ ಸಹಾಯವಾಣಿ ಒಂದು ಒಂದು ಎರಡು ಹಾಗೂ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡಿ ರಕ್ಷಣೆ ಪಡೆಯಬೇಕಾಗಿದೆ ಈ ಸಂದರ್ಭದಲ್ಲಿ ರಾಮಯ್ಯ ರೆಡ್ಡಿ ಬಿಲ್ಡಿಂಗ್ ಅಸೋಸಿಯೇಷನ್ ಅಧ್ಯಕ್ಷ ಎನ್ ಜನಾರ್ಧ ಹಾಗೂ ನಿವಾಸಿಗಳು ಹಾಜರೇ ಇವತ್ತು ರಾಮಯ್ಯ ರೆಡ್ಡಿ ಬಿಲ್ಡಿಂಗ್ ಅಸೋಸಿಯೇಷನ್ ಅವರು ನಮ್ಮನ್ನು ಕರೆದು ಮಾದೇವಪುರ ಪೊಲೀಸ್ ಠಾಣೆಯವರನ್ನು ನಮ್ಮ ಇಲ್ಲಿ ಅಸೋಸಿಯೇಷನ್ಗೆ ಮತ್ತು ನಮ್ಮಲ್ಲಿ ವಾಸ ಮಾಡುವ ಸುತ್ತಮುತ್ತಿನ ಬಡಾವಣೆಯ ಜನರಿಗೆ ಇತ್ತೀಚೆಗೆ ನಡೀತಿರಂಥ ಅಪರಾಧಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಮಕ್ಕಳಲ್ಲಿ ಮತ್ತೆ ಏನೇನು ಅಪರಾಧಗಳು ನಡೀತಿದೆ ಇದ್ರ ಬಗ್ಗೆ ಅಪರಾಧಗಳ ಬಗ್ಗೆ ಅರಿವು ಮೂಡಿಸಬೇಕು ಅಂತ ಹೇಳಿ ನಮ್ಮನ್ನು ಕರೆದಿದ್ರು ಸೊ ಅದಕ್ಕೋಸ್ಕರ ನಾವು ಇಲ್ಲಿ ನಮ್ಮ ಪೊಲೀಸರು ನಾವಿಲ್ಲಿ ಬಂದು ಅವರಿಗೆ ಮುಖ್ಯವಾಗಿ ಏನು ಇತ್ತೀಚೆಗೆ ನಡೀತಿರೋಂಥ ಅಪರಾಧಗಳು ಬಸ್ಸಲ್ಲಿ ಪಿಕ್ ಪಾಕೆಟ್ ಇರ್ಬೋದು ಅಥವಾ ಮನೆಯಲ್ಲಿ ನಾವು ಕಿಟಕಿ ಪಕ್ಕ ಇಟ್ಟಿರುವ ಬೆಲೆ ಬಳ ವಸ್ತುಗಳನ್ನು ಕಳ್ಳತನ ಮಾಡೋ ಇರ್ಬೋದು ಅಥವಾ ಲಾಕ್ಡ್ ಹೌಸಸನ್ನು ಯಾವ ರೀತಿ ಕಲ್ರೆ ಐಡೆಂಟಿಫೈ ಮಾಡ್ತಾರೆರ್ಬೋದು ಅಥವಾ ಏನು ಇತ್ತೀಚೆಗೆ ಅತ್ಯಂತ ಹೆಚ್ಚು ನಡೀತಾ ಇರೋ ಅಪರಾಧ ಅಂತ ಹೇಳಿದ್ರೆ ಸೈಬರ್ ಕ್ರೈಮು ಸೊ ಅದನ್ನು ಹೇಗೆ ತಡೆಗಟ್ಟಬೋದು ಅನ್ನೋದ್ರ ಬಗ್ಗೆ ನಾವು ಅವರಿಗೆ ಸಾಕಷ್ಟು ವಿವರವಾಗಿ ಮಾಹಿತಿಯನ್ನು ನೀಡಿ ನೀಡಿದ್ದೇವೆ ಅವರು ಕೂಡ ಅರ್ತ್ಕೊಂಡಿದ್ದಾರೆ ನಾನು ಈ ಮೂಲಕ ನಮಗೆ ಎಲ್ರಿಗೂ ತಿಳಿಸೋದೇನಂತ ಹೇಳಿದ್ರೆ ಒನ್ ಒನ್ ಟೂ ನಮ್ಮ ಬೆಂಗಳೂರಿನ ಎಮರ್ಜೆನ್ಸಿ ಪೊಲೀಸ್ ನಂಬರ್ ಅದನ್ನು ಹೆಚ್ಚು ನೀವು ಉಪಯೋಗಿಸ್ಕೊಳ್ಳಿ ಏನೇ ಪೋಲೀಗೆ ಸಂಬಂಧಪಟ್ಟಂಥ ಎಮರ್ಜೆನ್ಸಿ ಇರ್ಬೋದು ಏನೇ ತೊಂದರೆಗಳು ನಿಮಗೆ ಕಂಡು ಬಂತು ಅಂತ ಹೇಳಿದ್ರೆ ನೀವು ಒನ್ ಒನ್ ಡಯಲ್ ಮಾಡಿದ್ರೆ ನಾವು ಕನಿಷ್ಠ ಮೂರರಿಂದ ಗರಿಷ್ಠ ಹತ್ತು ನಿಮಿಷದೊಳಗಡೆ ನಾವು ಹೊಯ್ಸಳ ವಾಹನದಲ್ಲಿ ಬಂದು ರೀಚ್ ಆಗುತ್ತೆ ನಿಮ್ಮ ಸಮಸ್ಯೆಗೆ ನಾವು ಸ್ಪಂದಿಸ್ತೀವಿ ಬೆಂಗಳೂರಿನ ಪೊಲೀಸರು ಸದಾ ನಿಮ್ಮ ಜೊತೆ ಇದ್ದೀವಿ ಅಂತ ಎಲ್ರಿಗೂ ನಾವು ಇಲ್ಲಿ ಜನರಿಗೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇವೆ ಸೊ ಮುಖ್ಯವಾಗಿ ಏನು ನಮ್ಮ ಒಂದು ಸೈಬರ್ ಕ್ರೈಮ್ಗೆ ಕಾರಣ ಅಂತ ಹೇಳಿದ್ರೆ ನಮ್ಮ ಗ್ರೀಡಿನೆಸ್ಸು ನಾವು ವೆರಿಫೈ ಮಾಡಿದೆ ಹಣ ದುಪ್ಪಟ ಬರ್ತದೆ ಅಥವಾ ಹೆಚ್ಚಿಗೆ ಏನಾದರೂ ಕಳಿಸ್ಬೋದು ಅನ್ನೋ ಆಸೆಯಿಂದ ನಾವು ಏನು ಸೈಬರ್ ಕ್ರೈಮ್ ಪಾಸ್ಟರ್ಸ್ ಇರ್ತಾರೆ ಅವರ ಒಂದು ದಾಳಿಕೆ ನಾವು ಗುರಿ ಹಾಕ್ತಾ ಇದ್ದೀವಿ ಆದಷ್ಟು ನಾವು ಸೋಷಿಯಲ್ ಮೀಡಿಯಾನ ಉಪಯೋಗಿಸ್ಬೇಕಾದ್ರೆ ನಾವು ತುಂಬ ಎಚ್ಚರಿಕೆಯಿಂದ ನಾವು ಉಪಯೋಗಿಸ್ಬೇಕಾಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಬರೋದೆಲ್ಲ ಸತ್ಯ ಅಲ್ಲ ಅನ್ನೋದನ್ನು ನಾವು ಅರ್ಥಕೊಳ್ಬೇಕಾಗುತ್ತೆ ಸೊ ಮೊಬೈಲ್ ಫೋನು ಸೋಷಿಯಲ್ ಮೀಡಿಯಾ ಇವತ್ತು ನಮ್ಗೆ ಎಷ್ಟು ಉಪಯೋಗ ಇದೆ ಅವಶ್ಯಕತೆ ಇದೆ ಅದರ ಎರಡು ಪಟ್ಟು ಅದರಿಂದ ಅನಾಹುತಗಳಿದ್ದಾವೆ ಸೊ ಅದನ್ನು ಉಪಯೋಗಿಸ್ಬೇಕಾದ್ರೆ ನಾವು ಅದಕ್ಕೆ ಆದಂಥ ಒಂದು ರೂಲ್ಸನ್ನು ಹಾಕ್ಕೊಳ್ಬೇಕು ನಿಯಮಗಳನ್ನು ರೂಪಿಸ್ಕೊಳ್ಬೇಕು ಯಾವುದನ್ನು ಉಪಯೋಗಿಸ್ಬೇಕು ಯಾವುದನ್ನು ನೋಡಬಾರ್ದು ಯಾವುದನ್ನು ನೋಡಬೇಕು ಅನ್ನೋದನ್ನು ಅರ್ಥಿಕೊಂಡು ನಾವು ಉಪಯೋಗಿಸ್ತಾರೆ ನಾವು ಸೋಷಿಯಲ್ ಮೀಡಿಯಾನ ನಾವು ಸೇಫಾಗಿ ಇರ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಹೇಳಕ್ಕೆ ಇಷ್ಟಪಡ್ತಾ ಹೇಳ್ತೇನೆ ಸುರಕ್ಷತೆಗೆ ಮುಖ್ಯ ಒಂದು ಏನು ಅಪರಾಧಗಳಿಂದ ನಾವು ತುತ್ತಾಗೋದ್ರೆ ಮುಖ್ಯವಾಗಿ ತಪ್ಪಿಸ್ಬೋದು ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಸುರಕ್ಷತೆಯನ್ನು ಏನು ಇದು ಅದನ್ನು ಪೊಲೀಸರು ಏನು ಕಾಲ ಕಾಲಕ್ಕೆ ನಾವು ಮಾಹಿತಿಯನ್ನು ಕೊಡ್ತೀವಿ ಅದನ್ನು ಗಮನಿಸ್ಕೊಂಡು ಅದನ್ನು ಫಾಲೋ ಮಾಡಿದ್ರೆ ಖಂಡಿತವಾಗಿ ನಾವು ಅಪರಾಧದಿಂದ ನಾವು ತಪ್ಪಿಸ್ಕೊಳ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ ನಿಮ್ಮ ಸೇವೆಗೆ ನಾವು ಬೆಂಗಳೂರು ಪೊಲೀಸರು ಸದಾ ಇದ್ದೇವೆ ಏನೇ ಒಂದು ಕೂಡ ಎಮರ್ಜೆನ್ಸಿ ಇದ್ದರೆ ಈಗಾಗಲೇ ಹೇಳ್ದಂಗೆ ದಯವಿಟ್ಟು ಒನ್ ಒನ್ ಟೂಗೆ ಡಯಲ್ ಮಾಡಿ ತ್ಯಾಂಕ್ ಯು ನಮಸ್ಕಾರ